ಹಾಯ್, ಹಲೋ, ನಮಸ್ಕಾರ. ನೀವೀಗ ಫ್ರೀಡಮ್ ಟಿವಿ ಆಯೋಜಿಸಿರುವಂತಹ ಫ್ರೀಡಮ್ ಟಿವಿ ವೀರವನಿತೆ ಅವಾರ್ಡ್ಸ್ ಈ ಒಂದು ಎಕ್ಸ್ಪೋ ಕಾರ್ಯಕ್ರಮದಲ್ಲಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಟೋಮೊಬೈಲ್ ಎಕ್ಸ್ಪೋ ಕೂಡ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಕಾರ್ಗಳು, ಬೈಕ್ಗಳು ಕೂಡ ಬಂದಿದ್ದಾವೆ. ಸೂಪರ್ ಬೈಕ್ಗಳು, ಸ್ಪೋರ್ಟ್ಸ್ ಬೈಕ್ಗಳು ಕೂಡ ಇಲ್ಲಿ ಬಂದಿದ್ದಾವೆ. ಸೊ ನಾವೀಗ ಒಂದು ಸೂಪರ್ ಬೈಕ್ಸ್ ಒಂದು ಸ್ಟಾಲ್ ಮುಂದೆ ಇದ್ದೀವಿ. ಅಲ್ಲಿ ಯಾವೆಲ್ಲ ಬೈಕ್ಸ್ ಇದ್ದಾವೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ಹೇಮಂತ್, ಯಲಹಂಕದಲ್ಲಿರುವಂತಹ ಹೇಮಂತ್ TVS ಅನ್ನುವಂಥ ಒಂದು ಡೀಲರ್ಸ್ ಕಡೆಯಿಂದ ಇವರು ಬಂದಿದ್ದಾರೆ.
BMW, TVS ಎಲ್ಲ ಒಂದೇ.
ನಮ್ಮ ಜೊತೆಗೆ ಭಾನು ತೇಜ್ ಅವರು ಇದ್ದಾರೆ. ಹೇಮಂತ್ TVS ಅವ್ರ ಕಡೆಯಿಂದ ಭಾನು ತೇಜ್ ಅವ್ರು ಬಂದಿದ್ದಾರೆ. ಇವಾಗ ಅವರು ಅವ್ರ ಸ್ಟಾಲಲ್ಲಿ ಯಾವ್ಯಾವ ಬೈಕ್ಗಳಿದ್ದಾವೆ, ಅಲ್ಲಿ ಏನು ಆ ಬೈಕ್ಗಳ ಪರ್ಫಾರ್ಮೆನ್ಸ್ ಏನೋದೆಲ್ಲ ಅವರು ಇವಾಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್, ನನ್ನ ಹೆಸರು ಭಾನು ತೇಜ ಅಂತ.
ಓಕೆ
ನಾನು ಹೇಮಂತ್ TVS ಡೀಲರಿಂದ ಬರ್ತಾ ಇರೋದು.
ಓಕೆ
ಸರ್, ಇದು apache RR 310 ಅಂತ.
ಓಕೆ, ಯಾವುದು ಇವಾಗ ನೀವು ಈ ಬೈಕ್ ತೋರಿಸ್ತಿದ್ದೀರಾ ನೀವೀಗ?
ಹೌದು ಸರ್, RR 310 ಅಂತ.
ಓಕೆ, ಯಾವ್ದು ಸರ್ ಇದು ಮಾಡಲ್ ಇದು?
ಸರ್, ಇದು 25 ಮಾಡಲ್. ಇದು ಹೊಸ ನ್ಯೂ ಲಾಂಚ್ ವೆಹಿಕಲ್ಲು.
Okay
ಇವಾಗ ಹೊಸ ಫೀಚರ್ಸ್ ಎಲ್ಲ ಬಂದೈತೆ ನಿಮಗೆ. ಫಸ್ಟ್ ಎಲ್ಲ ನಾರ್ಮಲ್ ಬರ್ತಿತ್ತು, ಇವಾಗ ಹೊಸ ಅಪ್ಡೇಟ್ಸ್ ಎಲ್ಲ ಬಂದೈತೆ.
okay
first ನಿಮಗೆ ಫಸ್ಟು ಆಟೋಮೊಬೈಲ್ಸಲ್ಲಿ ಫಸ್ಟ್ ಇದು ಲಾಂಚ್ ಆಗಿದ್ದು TVS ಇಂದ ವಿಂಗ್ ಲೈಟ್ಸ್ ಅಂತ.
okay
ಮತ್ತು ಪ್ಲಸ್ ನಿಮಗೆ ಕ್ರೂಸ್ ಕಂಟ್ರೋಲು, ಟ್ರಾಕ್ಷನ್ ಕಂಟ್ರೋಲ್ ಎಲ್ಲ ಬರುತ್ತೆ.
okay
adjustable break levers ಎಲ್ಲ ಬರುತ್ತೆ ನಿಮಗೆ.
okay
top speed ಬಂದ್ಬಿಟ್ಟು ನಿಮಗೆ 170 ಬರುತ್ತೆ ಸರ್.
okay
ಮತ್ತು ನಿಮಗೆ ಪ್ರೈಸ್ ಬಂದ್ಬಿಟ್ಟು 375ವರೆಗೂ ಬರುತ್ತೆ on road.
On road 375ವರೆಗೂ ಬರುತ್ತೆ ಸರ್.
5 ಬರುತ್ತೆ ಸರ್.
ಇದರಲ್ಲಿ ಅಡಿಷನಲ್ features ಏನೇನಿದೆ ಅಂತೆಲ್ಲ ನೀವು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್.
ಟ್ರಾನ್ಸ್ಪರೆಂಟ್ ಕ್ಲಚ್ ಪ್ಲೇಟ್ ಬರುತ್ತೆ. ಯಾವ ಕಂಪನಿನೂ ಬಿಟ್ಟಿಲ್ಲ, ಫಸ್ಟು ನಮ್ಮ ಕಂಪನಿಯವರೇ ಬಿಟ್ಟಿರೋ TVS ಇಂದ.
ಓಕೆ,
ಪ್ಲಸ್ ನಿಮಗೆ ವಿಂಗ್ ಲೈಟ್ಸು ಫಸ್ಟೇ ಲಾಂಚ್ ಆಗಿರೋದು ಸರ್.
ಇದೇನಿದೆ ಸರ್ ಇದು?
ಇದು ಬಂದ್ಬಿಟ್ಟು ಏರೋಡೈನಮಿಕ್ ಇದೆ.
ಏನಕ್ಕೆ ಇದು ಈ ಥರ ಕೊಟ್ಟಿದ್ದಾರೆ?
ಏರೋಡೈನಮಿಕ್ ಇದು ಏನಂದ್ರೆ ನಿಮಗೆ ಸ್ಪೀಡ್ ಬರುತ್ತಲ್ಲ, ವಿಂಗ್ ಲೈಟ್ ಅದು ಸ್ಪೀಡ್ ಹೊಡಿಯುತ್ತಲ್ಲ, ಏರ್ ಹೊಡಿಯುತ್ತಲ್ಲ, ಏರಿಂದ ಇದು ವಿಂಗ್ ಲೈಟ್ ಕೊಟ್ಟಾರೆ ಅವಾಗ ಏರ್ ಇದು ಪಾಸ್ ಆಗುತ್ತೆ.
ಓಕೆ, ಹಾಂ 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 ಹಾಂ
ಸೊ ಅವಾಗ ನಿಮ್ಮ ಪರ್ಫಾರ್ಮೆನ್ಸ್ ಇನ್ನೂ ಸ್ಪೀಡ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ, ಒಂದು 2%ಇಂದ 3% ಜಾಸ್ತಿ ಆಗುತ್ತೆ.
ಓಕೆ
ಪ್ಲಸ್ ನಿಮ್ಮ ಡ್ಯುಯಲ್ ಚಾನಲ್ ABS ಎಲ್ಲ ಬರುತ್ತೆ ನಿಮಗೆ ಇದು.
ಓಕೆ ಸರ್, ಇದು ಟ್ರಾನ್ಸ್ಪರೆಂಟ್ ಇದೆಯಲ್ಲ, ಏನು ಗ್ಲಾಸ್ ಯೂಸ್ ಮಾಡಿದ್ದಾರೆ, ಏನು ಯೂಸ್ ಮಾಡಿದ್ದಾರೆ ಅಲ್ಲಿ?
ಹಾಂ ಸರ್, ಅದು ನಾರ್ಮಲ್ ಸರ್, ಗ್ಲಾಸ್ ಯೂಸ್ ಮಾಡೋವ್ರೆ
okay,
sir. Brake dual channel ABS ಬರುತ್ತೆ ಸರ್, ಆಂಟಿ ಲಾಕ್ ಬ್ರೇಕಿಂಗ್ ಸಿಸ್ಟಮ್ ಬರುತ್ತೆ. ನಾರ್ಮಲ್ ಹೈ ಕಂಪನಿಯಿಂದ ನಾವು ಯೂಸ್ ಮಾಡ್ತಾರೆ ಸಸ್ಪೆನ್ಷನ್ಸು.
ಟೈರ್ ಯಾವ್ದು ಬರುತ್ತೆ sir?
Sir, Michelin tyres use ಮಾಡ್ತಾರ ನಾವು.
ಸೈಜ್?
ಸೈಜ್ ಬಂದ್ಬಿಟ್ಟು ನಿಮಗೆ 150 60 ಬರುತ್ತೆ, 150ಯಿಂದ 60 ಬರುತ್ತೆ ನಿಮಗೆ ಟೈರ್ ಸೈಜು.
ಓಕೆ, ಫ್ರಂಟ್ ಎಷ್ಟು ಬರುತ್ತೆ ಫ್ರಂಟ್ ಟೈರ್?
ಫ್ರಂಟ್ ಟೈರ್ ಬಂದ್ಬಿಟ್ಟು ನಿಮಗೆ 110ಯಿಂದ 70 ಬರುತ್ತೆ ನಿಮಗೆ tyre size.
Okay, next speed gear box ಬಗ್ಗೆ ಹೇಳೋದಾದರೆ?
ಸರ್, ಗೇರ್ ಬಾಕ್ಸು ನಿಮಗೆ 6 ಸ್ಪೀಡ್ ಬರುತ್ತೆ, with quick shifter up and down ಬರುತ್ತೆ ಸರ್.
ಓಕೆ ಸರ್, ಮತ್ತು ಫ್ರಂಟ್ ವ್ಯೂ ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಇಲ್ಲಿ.
ಹ್ಞೂ
ಮತ್ತು ಇನ್ನು ಇದು ಕಂಟ್ರೋಲು ಕೂಡ ತುಂಬ ಚೆನ್ನಾಗಿದೆ.
ಓಕೆ ಸರ್.
ಇದು ಡ್ಯಾಶ್ ಬೋರ್ಡ್ ಮತ್ತು ಮೀಟರ್ಸ್ ಕೂಡ ಎಲ್ಲ ಚೆನ್ನಾಗಿದೆ.
ಹಾಂ ಸರ್, ಇದರಲ್ಲಿ ನಿಮಗೆ ಮೋಡ್ಸ್ ಬರುತ್ತೆ.
ಏನೇನು ಆಪ್ಷನ್ ಇದೆ ಸರ್ ಇದರಲ್ಲಿ ಈಗ? ಓಕೆ
ರೈಡ್ ಮೋಡ್ಸ್ ಬರುತ್ತೆ, ಅರ್ಬನು, ರೈನು, ಸ್ಪೋರ್ಟು, ಟ್ರ್ಯಾಕು.
ಓಕೆ
ಈ ಮೋಡ್ಸ್ ಪ್ರಕಾರ ನೀವು ಯೂಸ್ ಮಾಡಬೇಕು. ಅರ್ಬನ್ ಅಂದರೆ ಟ್ರಾಫಿಕ್ ವೈಸು, ರೈನ್ ಅಂದರೆ ಮಳೆ ಬಿದ್ದಾಗ ABS ಇನ್ನೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ಪೋರ್ಟ್ಸ್ ಮೋಡ್ ಅಂದರೆ ರೇಸಿಂಗ್ ಟೈಮಲ್ಲಿ ಯೂಸ್ ಮಾಡಬೇಕು.
ಓಕೆ
ಟ್ರ್ಯಾಕ್ ಬಂದ್ಬಿಟ್ಟು ಟ್ರ್ಯಾಕ್ ವೇಗ ಹೈವೇ ಎಲ್ಲ ಇರುತ್ತಲ್ಲ, ಅವಾಗ ಟ್ರ್ಯಾಕ್ ಟೈಮ್ ನೀವು ಯೂಸ್ ಮಾಡ್ಬೋದು. ಇದು ಮೋಡ್ಸ್ ಬೆಟರ್ ಪರ್ಫಾರ್ಮೆನ್ಸ್, RPM ಎಲ್ಲ ಜಾಸ್ತಿ ಎಂಡ್ವರೆಗೂ ಬರುತ್ತೆ ನಿಮಗೆ ಇದು.
ಓಕೆ, ಈ ಮೋಡಲ್ಲಿ ಟಾಪ್ ಸ್ಪೀಡ್ ಏನಿದೆ?
ಸರ್, ಟ್ರ್ಯಾಕ್ ಮೋಡಲ್ಲಿ ನಿಮಗೆ 170 ಬರುತ್ತೆ ಸರ್.
ಅರ್ಬನಲ್ಲಿ ಲಿಮಿಟ್ ಇರುತ್ತೆ ಏನಾದರೂ? ಅರ್ಬನ್ ಎಷ್ಟಿರುತ್ತೆ ಸರ್?
ಹೌದು ಸರ್, ಅರ್ಬನಲ್ಲಿ ನಿಮಗೆ ಲಿಮಿಟು 100, 105 ಬರುತ್ತೆ ಸರ್. ರೈನಲ್ಲೂ ಅಷ್ಟೇ ಬರುತ್ತೆ. ಸ್ಪೋರ್ಟಲ್ಲಿ ಬಂದ್ಬಿಟ್ಟು ನಿಮಗೆ 140ವರೆಗೂ ಬರುತ್ತೆ ಸ್ಪೋರ್ಟ್ ಮೋಡಲ್ಲಿ.
ಓಕೆ, ಇದಕ್ಕೆ ಬ್ಲೂಟೂತ್ ಎಲ್ಲ ಏನಾದರೂ ಇದೆಯಾ?
ಹೌದು ಸರ್, ಸ್ಮಾರ್ಟ್ ಕನೆಕ್ಟ್ ಅಂತ ಐತೆ ಬ್ಲೂಟೂತ್ ನಮ್ಮದು.
ಹಾಂ,
ಅದರಲ್ಲಿ ನಿಮಗೆ ನೋಟಿಫಿಕೇಶನ್ಸ್ ಎಲ್ಲ ಬರುತ್ತೆ ನಿಮಗೆ.
ಓಕೆ, ಇದು ನೋಟಿಫಿಕೇಶನ್ಸ್ ಬರುತ್ತೆ ಮತ್ತು ಓಕೆ
ಫೋನ್ ನೋಟಿಫಿಕೇಶನ್ಸ್ ಬರುತ್ತೆ, ಮತ್ತು ಲ್ಯಾಬ್ ಸೈಟು ಯಾರಾದ್ರು ಕಾಲ್ ಮಾಡಿದ್ರೆ ಅವ್ರದ್ದು ಫೋಟೋ ಬರುತ್ತೆ, ಮತ್ತು ಅವ್ರು ಏನೇನು ಮೆಸೇಜಸ್ ಬಂದರೆ ಇನ್ಸ್ಟಾಗ್ರಾಮು ಫ್ಯೂಚರ್ಸ್ ಐತೆ ನಿಮಗೆ.
ಓಕೆ ಓಕೆ, ಇದರಲ್ಲಿ GPS ಆ ಥರ ಎಲ್ಲ ಏನಾದರೂ ಇದೆಯಾ ಟ್ರ್ಯಾಕಿಂಗ್ ಸಿಸ್ಟಮ್ಗೆ? ಇವಾಗ ಬ್ಲೂಟೂತ್ ಇತ್ತು ಅಂದರೆ ಕೆಲವೊಂದು ವೆಹಿಕಲ್ಸು ಎಲ್ಲೋ ಬೇರೆ ಕಡೆ ಇದ್ದಾಗ ಅದು ಎಲ್ಲಿರುತ್ತೆ ಅಂತ ಲೊಕೇಟ್ ಆಗುತ್ತೆ.
ಸರ್, ನೀವು ಅದು ಅಡಿಷ್ನಲ್ ನೀವು ಹಾಕ್ಸ್ಕೊಬೋದು ಸರ್, ಹಾಕ್ಸ್ಕೊಬೋದು ಸರ್.
ಇದು ಅಡಿಷನಲ್ ಆಗಿ ನಾವು ಹಾಕ್ಸ್ಕೋಬೋದು ಇದರಲ್ಲಿ. ಓಕೆ ಸರ್, ಇದನ್ನು ಈ ಫ್ರಂಟ್ ವ್ಯೂ ನೋಡೋಣ ಸರ್. ಇದು ಫ್ರಂಟ್ ವ್ಯೂ ತುಂಬ ಚೆನ್ನಾಗಿದೆ ನೋಡಿ, ಇದು ಲೈಟ್ಸು ಇದೆಲ್ಲ.
ಹಾಂ ಸರ್. ಸರ್, ನಾವು ಪ್ರೊಜೆಕ್ಟರ್ LED lights use ಮಾಡ್ತೀವಿ ಸರ್. ಪ್ರೊಜೆಕ್ಟರ್ ಪ್ಲಸ್ LEDನೂ ಯೂಸ್ ಮಾಡ್ತಿದ್ದೀವಿ.
ಓಕೆ, ಇದು ಸಾಕಷ್ಟು ಬೆಳಕು ಬರುತ್ತೆ ಇದು.
ಹೌದು ಸರ್, ಬೆಳಕು ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಫುಲ್ ಫೋಕಸ್ ಇರುತ್ತೆ ರೋಡ್ ಸೈಡಲ್ಲೆಲ್ಲ.
ಓಕೆ, ಈಗ ಇನ್ನೊಂದು TVS Apache bike ಕೂಡ ಇದೆ, ಅದ್ರ ಬಗ್ಗೆ ಕೂಡ ನಮ್ಮ ತೇಜ್ ಅವರು, ಭಾನು ತೇಜ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಸರ್, ಈ ಗಾಡಿಯಲ್ಲಿ ಏನೇನು features ಇದೆ ಹೇಳ್ತಾ ಹೋಗಿ ಸರ್, ಇಲ್ಲಿ ಫ್ರಂಟಿಂದ.
ಸರ್, ಇದು ವಿತ್ LED lights ಬರುತ್ತೆ ನಿಮಗೆ.
ಓಕೆ ಓಕೆ
ಫುಲ್ಲಿ LED ಬರುತ್ತೆ. ಪ್ಲಸ್ ನಿಮ್ಗೆ USD forks ಬರುತ್ತೆ, ಫ್ರಂಟ್ ABS ಬರುತ್ತೆ ಸರ್.
ಓಕೆ ಸರ್, ಬರುತ್ತೆ.
ಮತ್ತೆ ಟೈರ್ ಸೈಜ್ ಬಂದ್ಬಿಟ್ಟು ನಿಮಗೆ, ಹೌದು ಸರ್, ಫ್ರಂಟ್ ABS ಬರುತ್ತೆ.
ಇದು ವಿತ್ ABS ಅಲ್ಲ? ಓಕೆ
ಟೈರ್ ಸೈಜ್ ಬಂದ್ಬಿಟ್ಟು ನಿಮಗೆ 90ಯಿಂದ 17ವರೆಗೂ ಬರುತ್ತೆ ಸರ್ ಟೈರ್ ಸೈಜ್ ಇದು.
ಓಕೆ
ಮತ್ತು ಪ್ಲಸ್ ನಿಮಗೆ ಅಡ್ಜಸ್ಟಬಲ್ ಬ್ರೇಕ್ ಲಿವರ್ ಬರುತ್ತೆ.
ಓಕೆ
ಹಿಂಗೆ ಫಿಂಗರ್ ವೈಸು ನೀವು ಅಡ್ಜಸ್ಟಬಲ್ ಮಾಡ್ಕೊಬೋದು. ಹಿಂಗೆ ಪುಷ್ ಮಾಡಿಬಿಟ್ಟು ಸೆಕೆಂಡು ಮತ್ತು ತರ್ಡಿಗೆ ನೀವು ಸೆಟ್ ಮಾಡ್ಕೊಬೋದು.
ಓಕೆ
Right and left side.
okay, ಅಂದರೆ ಬ್ರೇಕ್ ಕೆಲವ್ರಿಗೆ ಟೈಟ್ ಆಗ್ತಿರುತ್ತೆ ಅಥವಾ ಕೆಲವೊಂದು ಲೂಸ್ ಆಗ್ತಿದ್ದಂಗೆ ಅವ್ರು ಎಷ್ಟು ಬೇಕೋ ಅಷ್ಟು ಇವ್ರಲ್ಲಿ ಟೈಟ್ ಮಾಡ್ಕೊತ ಹೋಗ್ಬೋದು.
ಹೌದೌದು ಹೌದು ಹೌದು ಸರ್, ಮಾಡ್ಕೊಬೋದು. ಪ್ಲಸ್ ನಿಮಗೆ ಕಿಲ್ ಸ್ವಿಚ್ ಎಲ್ಲ ಬರುತ್ತೆ, ಮತ್ತು ಸ್ಮಾರ್ಟ್ ಕನೆಕ್ಟ್ ಎಲ್ಲ ಬರುತ್ತೆ.
ಹ್ಞೂ
ಸ್ಮಾರ್ಟ್ ಕನೆಕ್ಟ್ ಬರುತ್ತೆ, ಮತ್ತು ಮೋಡ್ಸ್ ಬರುತ್ತೆ ನಿಮಗೆ. Urban mode, rain mode, sport mode ಎಲ್ಲ ಬರುತ್ತೆ.
ಓಕೆ,
ಮತ್ತು ನ್ಯಾವಿಗೇಷನ್ಸು, ನೋಟಿಫಿಕೇಷನ್ಸು ಎಲ್ಲ ಬರುತ್ತೆ ಸರ್ ಇದರಲ್ಲಿ ನಿಮಗೆ. ಮತ್ತು ಗೇರ್ ಕಂಟ್ರೋಲು, ಗೇರ್ ಶಿಫ್ಟಿಂಗ್ ಇಲ್ಲಿ ತೋರಿಸುತ್ತೆ ನಿಮಗೆ. ಟೋಟಲ್ 5 ಗೇರ್ಸ್ ಬರುತ್ತೆ. ಮತ್ತು ಸ್ಪೀಡ್ ಇಲ್ಲಿ ತೋರಿಸುತ್ತೆ, ಟೈಮಿಂಗ್ ತೋರಿಸುತ್ತೆ. ಅದೇ ಸ್ಪೀಡ್ ಲ್ಯಾಪು, ನೀವು ಎಷ್ಟು ಟಾಪ್ ಸ್ಪೀಡ್ ಮಾಡಿದ್ದೀರಾ, ಎಷ್ಟು ಮೈಲೇಜ್ ಬರುತ್ತೆ ಎಲ್ಲ ಇರಲ್ಲ ನಿಮಗೆ. ಫುಲ್ ಫೀಚರ್ಸ್ ಎಲ್ಲ ಇರುತ್ತೆ ಸರ್.
ಈ ಬೈಕ್ನ ಟಾಪ್ ಸ್ಪೀಡ್ ಏನಿದೆ ಸರ್?
ಸರ್, ಇದು ಟಾಪ್ ಸ್ಪೀಡ್ ಬಂದ್ಬಿಟ್ಟು 125 ಬರುತ್ತೆ ಸರ್, 125 to 130.
130. Sir, ಇನ್ನು ಈ ಕಡೆ ಇಂಜನ್ ಬಗ್ಗೆ ಹೇಳೋದಾದರೆ, ಈ ಕಡೆ ಇಂಜನಿಂದ ನೋಡೋಣ ಸರ್. ಇಂಜನ್ ಬಗ್ಗೆ ಹೇಳೋದಾದರೆ ಇದು ಎಷ್ಟು CC engine bike sir ಇದು?
ಹಾಂ ಸರ್, ಇದು 160 cc ಬರುತ್ತೆ. ವಿಟ್ ನಿಮಗೆ BHP ಬಂದ್ಬಿಟ್ಟು 16% ಬರುತ್ತೆ.
ಓಕೆ
ಟಾರ್ಕ್ ಬಂದ್ಬಿಟ್ಟು 14 ಬರುತ್ತೆ ಸರ್ ನಿಮಗೆ.
ಓಕೆ, ಸರಿ, ಹಂಗೆ ಹಿಂದೆ ಬರೋದಾದರೆ ಎಕ್ಸಾಸ್ಟ್ ಯಾವ ರೀತಿ?
ಸರ್, ನಿಮಗೆ ಎಕ್ಸಾಸ್ಟ್ ಬರುತ್ತೆ. ಬುಲ್ಪಾಪ್ ಎಕ್ಸಾಸ್ಟ್ ಬರುತ್ತೆ. ಬುಲ್ಪಾಪ್ ಅಂದರೆ ನಿಮಗೆ ಡಬಲ್ ಸೈಲೆನ್ಸರ್ 2 ವಾಲ್ವ್ ಬರುತ್ತೆ. ಅವಾಗ ಏನಾಗುತ್ತೆ, ನಿಮಗೆ ಸೌಂಡ್ ಪರ್ಫಾರ್ಮೆನ್ಸ್ ಜಾಸ್ತಿ ಬರುತ್ತೆ.
ಓಕೆ, ಇದು ಸೌಂಡ್ಗೋಸ್ಕರನೇ ಈ ರೀತಿ ಮಾಡಿರೋಂಥದ್ದು ಎಕ್ಸಾಸ್ಟ್.
ಹೌದು ಸರ್.
ಯಾಕಂದರೆ ಲಾಸ್ಟ್ ಟೈಮ್ ಬೇರೆ ಥರ ಇತ್ತು, ಇದೊಂದು ಸ್ವಲ್ಪ ಡಿಫ್ರೆಂಟ್ ಇದೆ exhaust.
ಹೌದು ಸರ್, ನಿಮಗೆ ಸೌಂಡ್ ಇನ್ಕ್ರೀಸ್ ಆಗುತ್ತೆ, ಪ್ಲಸ್ ಮೈಲೇಜು ಪರ್ಫಾರ್ಮೆನ್ಸು ಜಾಸ್ತಿ ಬರುತ್ತೆ ನಿಮಗೆ.
Okay, back disc brake ಇದೆ.
ಸರ್ ಹೌದು sir, total dual channel ABS ಬರುತ್ತೆ ನಿಮಗೆ.
ಇದು ಕೂಡ ABS ಇದೆ. ಬ್ಯಾಕ್ ಫ್ರಂಟ್ back ಎರಡು ABS ಇದೆ. ಸರಿ, ನಾ ಬ್ಯಾಕ್ ವ್ಯೂ ನೋಡೋದಾದರೆ ಟೈಲ್ ಲ್ಯಾಂಪ್ ಇದೆಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಇದೆ.
ಹೌದು ಸರ್, ಇದು ಬಂದ್ಬಿಟ್ಟು ನಿಮಗೆ ಫುಲ್ಲಿ LED ಬರುತ್ತೆ ಬ್ಯಾಕ್ ಸೈಡು.
ಮತ್ತು ನೀವು ಓಕೆ, ಇಂಡಿಕೇಟರ್ ಮಾತ್ರ ಹಾಲೋಜನ್ ಕೊಟ್ಟಿದ್ದೀರಾ.
ಹೌದು sir, indicators normal, back head lights ಎಲ್ಲ ನಿಮಗೆ ಫುಲ್ LED ಬರುತ್ತೆ ಸರ್.
ಓಕೆ, ಇದರಲ್ಲೂ ಕೂಡ ಸೋಲೋ ಸಸ್ಪೆನ್ಷನ್ ಇದೆ ಈ ಬೈಕಲ್ಲಿ. ಅದರಂತೆ ಒಂದು ವೀಲಲ್ಲಿ ಒಂದು ಮ್ಯಾಗ್ ವೀಲ್ಗೆ, ಅಲಾಯ್ ವೀಲ್ಗೆ ಪೇಂಟ್ ಕೂಡ ಎಲ್ಲ ಮಾಡಿದ್ದಾರೆ.
ಹೌದು ಸರ್.
ಪೇಂಟ್ ಇದೆ, ರೆಡ್ ಕಲರ್ ಪೇಂಟು.
ಹೌದು ಸರ್, ಸ್ವಲ್ಪ ಸ್ಪೋರ್ಟಿ ಲುಕ್ ಬರಲಿ ಅಂತ ಮಾಡಿದ್ದೀವಿ ಸರ್. ಫ್ಯಾಮಿಲಿ ಯೂಸ್ಗೆ ಮತ್ತು ಹುಡುಗರು ಯೂಸ್ ಮಾಡ್ತಾರೆ ವೆಹಿಕಲ್ಸು ಫ್ಯಾಮ್ಲಿಗೆ.
ಸರಿ, ಓಕೆ, ಇದು ಅಲಾಯ್ ವೀಲ್ ಇದೆಯಲ್ಲ, ಇದೊಂದೇ ಕಲರಲ್ಲಿ ಬರುತ್ತಾ?
ಹಾಂ,
ಬೇರೆ ಬೇರೆ ಚೇಂಜಸ್ ಏನಾದರೂ ಕಲರ್ ಆಗುತ್ತಾ?
ಹೌದು ಸರ್, ಇದು ಸ್ಪೆಷಲ್ ಎಡಿಷನ್. ಇದು ಸ್ಪೆಷಲ್ ಎಡಿಷನ್, ಇದು ರೆಡ್ ಕಲರ್ ವೀಲ್ಸ್ ಬರುತ್ತೆ ಸರ್.
ಓಕೆ, ಸ್ಪೆಷಲ್ ಎಡಿಷನ್ಗೆ ರೆಡ್ ಕಲರ್ ಬರುತ್ತೆ, ಉಳಿದಿದ್ದಕ್ಕೆ ಬ್ಲಾಕ್ ಇರುತ್ತೋ ಅಥವಾ ಅದರಲ್ಲಿ ಏನಾದರೂ ಬ್ಲೂ ಆ ಥರ ಏನೋ ಕಲರ್ ಇರುತ್ತಾ?
ಇದು ಬ್ಲ್ಯಾಕ್ ಬರುತ್ತೆ ಸರ್, ಬ್ಲ್ಯಾಕ್ ಮಾತ್ರ ಬರುತ್ತೆ
ಬ್ಲಾಕ್, ನಾರ್ಮಲಿ ಬ್ಲಾಕ್ ಬರುತ್ತೆ. ಸರ್, ನೆಕ್ಸ್ಟ್ ಇನ್ನು ಗೇರ್ ಬಗ್ಗೆ ಹೇಳೋದಾದ್ರೆ ಎಷ್ಟು ಗೇರ್ ಇದೆ ಸರ್ ಇದು?
ಸರ್. ಇದ್ರಲ್ಲಿ 5 ಗೇರ್ಸ್ ಬರುತ್ತೆ sir. 1 down all up 4 gears ಇರುತ್ತೆ sir. Total 5 gears.
1 down 4 up.
ಹೌದು sir. Tank capacity 12 litres ಇರುತ್ತೆ ನಿಮಗೆ
12 ಲೀಟ್ರು ಪೆಟ್ರೋಲ್ ಟ್ಯಾಂಕ್ ಇದೆ ಇದರ ಕೆಪಾಸಿಟಿ.
ಬರುತ್ತೆ ಸರ್. ಹೌದು ಸರ್. ಮತ್ತು ಮೈಲೇಜ್ ಬಂದ್ಬಿಟ್ಟು ನಿಮಗೆ 45 to 48 ಬರುತ್ತೆ ಸರ್.
45 ಅಂದರೆ ಈ ಅಪಾಚೆ ಈ ರೇಂಜಲ್ಲಿ 40-45 ಅಂದರೆ ಅದೊಂದು ಬೆಸ್ಟ್ ಮೈಲೇಜ್ ಅಂತಲೇ ಹೇಳ್ಬೋದಲ್ಲ ಸರ್ ನಾವು?
ಹೌದು ಸರ್, ಮೈಲೇಜು ಪ್ಲಸ್ ನಿಮಗೆ ಸ್ಪೋರ್ಟ್ಸು ಇರುತ್ತೆ, ಪರ್ಫಾರ್ಮೆನ್ಸು ಯಾವ ಇಂಡಸ್ಟ್ರಿ ಅವ್ರು ಕೊಟ್ಟಿಲ್ಲ ಇನ್ನು.
ಯಾಕೆಂದರೆ 165 cc bike ಜೊತೆಗೆ 160 cc bike ಇದೆ ಇದು.
ಒಂದು ಹ್ಞೂ
ಅದ್ರ ಜೊತೆಗೆ 45 to 50 ವರೆಗೂ ಮೈಲೇಜ್ ಕೊಡುತ್ತೆ ಅಂದರೆ ನಿಜಕ್ಕೂ ಇದೊಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು ನಾವು ಇದನ್ನು.
ಹೌದು ಸರ್. ಹ್ಞೂ
ಮತ್ತು ನಾವು ಈ ಫ್ರಂಟ್ ಲುಕ್ನು ಆಗ್ಬೋದು, ತುಂಬ ಚೆನ್ನಾಗಿದೆ. ಹಳೆ ಅಪಾಚೆಗಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು.
ಹೌದು ಸರ್, ಇದು new latest version sir ಇದು.
Yes sir.
Plus ನಾವು USD forks ಎಲ್ಲ ಕೊಡ್ತೀವಿ.
ಓಕೆ ಓಕೆ, ಇದು ಎಲ್ಲಿ ಸರ್ ನೀವು ಹೇಮಂತ್ TVS ಇಂದ ಬಂದಿದ್ದೀರಿ ಡೀಲರ್ಸ್?
ಹೌದು ಸರ್.
ಸೊ ಎಲ್ಲ ನೀವೇ ಇದು ಮಾಡಿಕೊಡ್ತಾ ಇದ್ದೀರಿ. ಆನ್ ರೋಡ್ ಪ್ರೈಸ್ ಏನಾಗ್ಬೋದು ಸರ್ ಇದು ನಿಮ್ಮ ಕಡೆಯಿಂದ ಬಂದರೆ?
ಹೌದು ಸರ್. ಸರ್, ಆನ್ ರೋಡ್ ಇದು ಬಂದ್ಬಿಟ್ಟು 185 ಆಗುತ್ತೆ sir.
185 on road price ಆಗುತ್ತೆ.
ಹೌದು ಸರ್.
ಓಕೆ ಸರ್, ನೋಡಿ ವೀಕ್ಷಕರೇ, ಇನ್ನೂ ಯಾರಾದರೂ TVS Apache bike ತಗೋಬೇಕು ಅಂತಿದ್ರೆ ಯಲಹಂಕದಲ್ಲಿರುವಂತಹ ಹೇಮಂತ್ TVS ಅವ್ರನ್ನ ಸಂಪರ್ಕಿಸಿ, ಅವರಿಗೆ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಒಂದು TVS ಬೈಕನ್ನು ಕೊಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.